Hello friends, cinema ಹೀರೋಗಳ ವಿಚಾರ ಬಂದರೆ ಇಂದಿಗೂ ಕೂಡ D Boss ಅವರು ಟಾಪ್ 1 ಸ್ಥಾನದಲ್ಲಿ ನಿಂತುಕೊಳ್ಳುತ್ತಾರೆ. ಇವರನ್ನು ಬೀಟ್ ಮಾಡುವ ನಟ ಇನ್ನೊಬ್ಬ ಹುಟ್ಟಿಯೇ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟೇ ಜನ ನಟರು ಬರಲಿ ಅಥವಾ ಎಷ್ಟೇ ಜನ ನಟರು ಹೋಗಲಿ, ಆದರೆ ಡಿ ಬಾಸ್ನ ಮ್ಯಾಚ್ ಮಾಡುವಂತಹ ಇನ್ನೊಬ್ಬ ನಟ ಎಲ್ಲಿಯೂ ಕೂಡ ಸಿಗಲ್ಲ. ಹೌದು, ಅವರ ಗತ್ತೆ ಬೇರೆ ಹಾಗೂ ಅವರ ಲೆವೆಲ್ಲೇ ಬೇರೆ. ಇಂದಿಗೂ ಕೂಡ ಬೇರೆ ಬೇರೆ ಭಾಷೆಯ ದೊಡ್ಡ ದೊಡ್ಡ ನಟರು ಕೂಡ ದರ್ಶನ್ ಜೊತೆ ಒಂದ್ಸಲ ನಟನೆ ಮಾಡಬೇಕು ಅಂತ ಕೇಳಿಕೊಳ್ಳುತ್ತಾರೆ. ಆದರೆ D Boss ಅವರ ಕಾಲ್ ಶೀಟ್ ಸಿಗೋದು ಅಷ್ಟೊಂದು ಸುಲಭ ಅಲ್ಲ. ಇವರು ಏನೇ ಮಾಡಿದರೂ ಕೂಡ ಇವರ ಅಭಿಮಾನಿಗಳು ಇವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಎಲ್ಲ ಕಡೆ ಜೈ D Boss ಎಂಬ ಘೋಷಣೆಗಳನ್ನು ಕೂಗ್ತಾರೆ. ಎಂದಿಗೂ ಕೂಡ ಇವರನ್ನು ಬಿಟ್ಟುಕೊಡಲ್ಲ. ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈಗ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ D Boss ಅವರ ಡೆವಿಲ್ ಚಿತ್ರದ ಸದ್ದು ತುಂಬಾ ಹೆಚ್ಚಾಗ್ತಾ ಇದೆ. ಇಲ್ಲಿ ಖುಷಿ ವಿಚಾರ ಏನಪ್ಪ ಅಂದರೆ, D Boss ಅವರ ಡೆವಿಲ್ ಚಿತ್ರ ರಿಲೀಸ್ಗೂ ಮುನ್ನ ಸಲಾರ್ ಚಿತ್ರದ ದಾಖಲೆಯನ್ನು ಪುಡಿ ಪುಡಿ ಮಾಡಿದೆ. ಹೌದು, ಯೂಟ್ಯೂಬ್ನಲ್ಲಿ ಡೆವಿಲ್ ಟ್ರೇಲರ್ ಅತಿ ಹೆಚ್ಚು ಸರ್ಚಲ್ಲಿದೆ ಅಂತ ಕೇಳಿ ಬರ್ತಾ ಇದೆ. ಇದನ್ನು ಕಂಡು ಖುದ್ದು ಪ್ರಭಾಸ್ ಅವರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.